ಅವರೆಕಾಳು ರೈಸ್ ಬಾತ್ಗೆ ಮೊದಲು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇದನ್ನೆಲ್ಲ ಸ್ವಲ್ಪ ಹುರ್ಕೊಳ್ಬೇಕಾಗುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೆಟೊ ದಪ್ಪಗೆ ಹಚ್ಚಿಟ್ಕೊಂಡಿದ್ದೀನಿ, ಇದನ್ನು ರುಬ್ಕೊಳ್ಳೋದಕ್ಕೆ ಹಾಕ್ಕೋಬೇಕಾಗುತ್ತೆ. ಇದಕ್ಕೀಗ 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗೇ ಬಾಡಿಸ್ಕೊಳ್ಬೇಕು ಇಷ್ಟು ನಾನು. ಇದ್ರ ಜೊತೆಗೆ ಸ್ವಲ್ಪ ಪುದೀನಾನು ಹುರ್ಕೊಳ್ತಾ ಇದ್ದೀನಿ. ಇದಾಗಿದೆ. ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ ಇಷ್ಟನ್ನು. ಇದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇಷ್ಟೇ ನೀರು ಸಾಕು. ಟೊಮೆಟೊನಲ್ಲಿ ನೀರು ಬಿಟ್ಕೊಳ್ಳೋದ್ರಿಂದ ಅದು ಹಾಗೇನೆ ನುಣ್ಣಗಾಗುತ್ತೆ. ಈಗ ಅವರೆಕಾಳು ರೈಸ್ ಬಾತ್ಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಒಂದು ಮೊಗ್ಗು, 2 ಲವಂಗ, ಒಂದು 3 ಏಲಕ್ಕಿ, ಒಂದು ಸಣ್ಣ ಚೂರು ಚಕ್ಕೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು. ರುಬ್ಬೋದಕ್ಕೆ ಒಂದು ಟೊಮೆಟೊ ಹಾಕಿದ್ದೆ, ಇಲ್ಲಿ ಒಗ್ಗರಣೆ ಮೇಲೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಈಗ ಅವರೆಕಾಳು ತೊಳೆದು ಇಟ್ಕೊಂಡಿರೋ ಎಳೆ ಅವರೆಕಾಳನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈ ಬೌಲಲ್ಲಿ ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೆ, ಅಷ್ಟೇ ಕ್ವಾಂಟಿಟಿನಲ್ಲಿ ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ಸಾಕಷ್ಟು ಫ್ರೈ ಆಗಿದೆ. ಈಗ ಇದಕ್ಕೆ ರುಬ್ಬಿದ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಈಗ 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರು, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ, ಹಚ್ಮೆಣ್ಸಿನ ಪುಡಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೆ, ಹಚ್ಮೆಣ್ಸಿನ ಪುಡಿ ಒಂದು ಸ್ಪೂನಷ್ಟು ಹಾಕ್ತೀನಿ.
ಇದಕ್ಕೆ ಇವಾಗ ಗಟ್ಟಿ ಮೊಸರು ಹಾಕ್ತೀನಿ. ಒಂದು ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಸ್ವಲ್ಪ, ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಎಣ್ಣೆ ಸುತ್ತ ಬೀಳೋವರೆಗೂ ಹುರಿಬೇಕಾಗುತ್ತೆ. ಇದು ಇವಾಗ ಚೆನ್ನಾಗಾಗಿದೆ, ಸುತ್ತ ಎಣ್ಣೆ ಬಿಡ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಈ ಸ್ಟೇಜಲ್ಲಿ ಅಕ್ಕಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ತೊಳೆದಿಟ್ಟಿದ್ದೆ. ಅರ್ಧ ಬಾಸ್ಮತಿ ರೈಸು, ಅರ್ಧ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ನೀರು ಹಾಕ್ತಾಯಿದ್ದೀನಿ. ಒಂದು ಅಕ್ಕಿಗೆ 2 ಕಪ್ಪು ನೀರಷ್ಟು ಅಳತೆನಲ್ಲಿ ಹಾಕ್ತಾಯಿದ್ದೀನಿ. ಉಪ್ಪು 3 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ತುಪ್ಪ ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಸಲ್ ಬರೋಷ್ಟು ಕುಗ್ಸೋಣ. ಈಗ ಮೊದಲನೇದಾಗಿ ಮಸಾಲೆನ ಸ್ವಲ್ಪ ರುಬ್ಕೊಳ್ತೀನಿ. ಅದಕ್ಕೆ ಕಾಯಿ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತೀನಿ, ಸ್ವಲ್ಪನೇ ಸಾಕು, ಒಂದು 3-4 ಸ್ಪೂನಷ್ಟು ಸಾಕು ಇಷ್ಟು. ಶುಂಠಿ 1 ಇಂಚಷ್ಟು ತಗೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 2-3 ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ ನಾನು. ಇವಾಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ.
ಈಗ ಸಾಸಿವೆ ಚಟ್ಪಟ ಆಗಿದೆ. ಒಂದು ಸಣ್ಣ ಚೂರು ಚಕ್ಕೆ, 3 ಲವಂಗ ಮತ್ತು 2 ಮೊಗ್ಗು, 2 ಏಲಕ್ಕಿ ಇಷ್ಟು ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಇದಿವಾಗ ಕುಟ್ಟಿಟ್ಕೊಂಡಿರೋ ಕಾಳು ಮೆಣಸು ಮತ್ತು 1 ಟೀ ಸ್ಪೂನಷ್ಟು ಜೀರಿಗೆ, ಇದನ್ನು ಒಗ್ಗರಣೆಯಲ್ಲಿ ಸೇರಿಸೋಣ. ಇವಾಗ ಇದಕ್ಕೆ ಅಕ್ಕಿ ಸೇರಿಸ್ತೀನಿ. ತೊಳೆದಿಟ್ಕೊಂಡಿದ್ದೆ. ಇದಕ್ಕೆ 1ಕ್ಕೆ 2 ನೀರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹುರ್ಕೊಳ್ತೀನಿ ಈರುಳ್ಳಿ ಜೊತೆ. ಇವಾಗ ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕೋಣ. ಇದಕ್ಕೆ ನೀರು ಸೇರಿಸಿದ್ದೀನಿ. ಇವಾಗ ಈ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ. ಸೊ ಈಗ 3 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಈ ರುಬ್ಕೊಂಡಿರೋ ಮಿಶ್ರಣನೂ ಸೇರಿ 3 ಗ್ಲಾಸು. ಇವಾಗ ಇದು ಕುದೀತಾ ಇದೆ. ಸ್ವಲ್ಪ ಅರ್ಧದಷ್ಟು ಅನ್ನ ಅಕ್ಕಿ ಬೆಂದ ಮೇಲೆ ಕಾಳು ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡ್ತೀನಿ, ಕುಕ್ಕರ್ ಲಿಡ್ಡು. ಮತ್ತು ಇವಾಗ ಇನ್ನೂ ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ತೀನಿ. 3 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅಕ್ಕಿ ಅರ್ಧದಷ್ಟು ಬೇಯಲಿ, ಆಮೇಲೆ ಕಾಳು ಹಾಕೋಣ. ಇವಾಗ ಈ ಸ್ಟೇಜಲ್ಲಿ ಕಾಳು ಮಿಕ್ಸ್ ಮಾಡೋಣ. ಯಾಕೆ ಕಾಳನ್ನು ಈಗ ಲೇಟಾಗಿ ಹಾಕಿದೆ ಅಂತಂದರೆ ಕಾಳು ಬೆಂದೋಗ್ಬಿಡುತ್ತೆ, ಕುಕ್ಕರ್ ಮುಚ್ತೀವಲ್ವ. ಸೊ ಕುಕ್ಕರಲ್ಲಿ ಕಾಳು ಪೂರ್ತಿ ಬೆಂದ್ಬಿಟ್ಟು ಕಲಸ್ಕೊಂಬಿಟ್ರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ಅರ್ಧ ಅಕ್ಕಿ ಬೆಂದ ಮೇಲೆ ಈ ಥರ ಕಾಳು ಹಾಕಿ ಇವಾಗ ಕುಕ್ಕರ್ ಮುಚ್ಚಿ ಒಂದು 2-3 ವಿಸಲ್ ಕೂಗ್ಸೋಣ. ಸ್ವಲ್ಪ ಬೆಣ್ಣೆ ಸೇರಿಸ್ತೀನಿ ಈ ಸ್ಟೇಜಲ್ಲಿ. ತುಪ್ಪನೂ ಹಾಕ್ಬೋದು, ಬೆಣ್ಣೆನೇ ಹಾಕಬೇಕು ಅಂತ ಏನಿಲ್ಲ. ಬೆಣ್ಣೆ ಹಾಕಿದ್ರೆ ಅದೊಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ ಅಷ್ಟೇ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕ್ತೀನಿ. ಈಗ ಓಪನ್ ಮಾಡೋಣ. ನೋಡಿ, ರೆಡಿಯಾಗಿದೆ. ಎಣ್ಣೆ ಹಾಕ್ತಾಯಿದ್ದೀನಿ.
ಸಾಸಿವೆ ಸಿಡಿದಿದೆ. ಈಗ ಕರಿಬೇವಿನ ಸೊಪ್ಪು ಹಾಕ್ತೆ. ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ, ಟೊಮೆಟೊ. ಈಗ ಅವರೆಕಾಳು ಸೇರಿಸ್ತಾ ಇದ್ದೀನಿ. ಈಗ ಮೆಂತ್ಯ ಸೊಪ್ಪು ಸೇರಿಸೋಣ. ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಇದು ಸಾಕಷ್ಟು ಫ್ರೈ ಆಗಿದೆ. ಇದಕ್ಕೆ ನಾನು ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಬಾಸ್ಮತಿ ರೈಸ್ ಎಲ್ಲ ಬೇಕಾದವ್ರು ತೊಗೊಳ್ಬೋದು. ಸೋನಾ ಮಸೂರಿ ಅಕ್ಕಿ ಬೆಸ್ಟು ಈ ರೆಸಿಪಿಗೆ. ಒಂದಕ್ಕೆ 2 ಪ್ರಮಾಣದಷ್ಟು ನೀರು ಸೇರಿಸ್ತೀನಿ. ಈಗ ನೀರು ಹಾಕ್ತಾಯಿದ್ದೀನಿ, ಒಂದಕ್ಕೆ 2 ಪ್ರಮಾಣದಷ್ಟು ನೀರು. ಇವಾಗ ರೆಡಿ ಇಟ್ಕೊಂಡಿರೋ ಈ ವಾಂಗಿಬಾತ್ ಪೌಡ್ರನ್ನ ಇದಕ್ಕೆ ಹಾಕೋಣ. ಇಷ್ಟಕ್ಕೆ ಒಂದು 5 ಟೇಬಲ್ ಸ್ಪೂನಷ್ಟು ಬೇಕಾಗುತ್ತೆ. ಆಮೇಲೆ ಉಪ್ಪು ಹಾಕ್ತೀನಿ, ಒಂದು 3 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗಾಗಲೇ ಒಂದು ಟೊಮೆಟೊ ಹಾಕಿದ್ದೀನಿ, ಸ್ವಲ್ಪನೇ ಹುಣಸೆ ರಸ ಸೇರಿಸ್ತೀನಿ. ಹೀಗೆ ಇವಾಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು 3 ವಿಸಲ್ ಕೂಗಿಸ್ತೀನಿ. ಕುಕ್ಕರ್ ಕ್ಲೋಸ್ ಮಾಡಿ ಈಗ 3 ವಿಸಲ್ ಬರಲಿ. ಈಗ ಕುಕ್ಕರ್ ಕೂಲಾಗಿದೆ, ನೋಡೋಣ ಬಾತ್ ರೆಡಿಯಾಗಿದೆಯಾ ಅಂತ. ಹಾಂ ನೋಡಿ, ಮೆಂತ್ಯ ಸೊಪ್ಪು ಅವರೆಕಾಳು ಬಾತು.